ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ ಉಬ್ಬಿರುವ ರಕ್ತನಾಳಗಳು, ವೆರಿಕೋಸ್ ವೇನ್ಸ್ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಪೃಥ್ವಿರಾಜ್ ಎಸ್ಆರ್ ಇವರೊಂದಿಗೆ ಸಂದರ್ಶನ ಕೇಳಲಿದ್ದೀರಿ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಆಕಾಶವಾಣಿ ಭದ್ರಾವತಿ. ಕೆಲುಗರೆ, ನೀವು ಕೆಲವರಲ್ಲಿ ಕಾಲಿನ ರಕ್ತನಾಳಗಳು ಅಸಹಜವಾಗಿ ಉಬ್ಬಿರುವುದನ್ನು ನೋಡಿರ್ತೀರಾ ಅಥವಾ ಅದರ ಬಗ್ಗೆ ನೀವು ಕೇಳಿರ್ತೀರಾ. ಇದನ್ನ ಕೊಂಕಿದ ಸಿರ ಅಥವಾ ಉಬ್ಬಿರುವ ರಕ್ತನಾಳಗಳು ಅಥವಾ ನಮ್ಮ ಇಂಗ್ಲಿಷ್ ಭಾಷೆಯಲ್ಲಿ ನಿಮ್ಮೆಲ್ಲರಿಗೂ ತಿಳಿದ ಹಾಗೆ ವೆರಿಕೋಸ್ ವೇನ್ಸ್ ಎಂದು ಕರೆಯಲಾಗುತ್ತೆ. ಇದರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪೃಥ್ವಿರಾಜ್ ಎಸ್ ಕೆ ಅವರು. ಇವರು ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಭಾರತ್ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ಇಂಟರ್ವೆನ್ಷನಲ್ ವಿಕಿರಣ ಶಸ್ತ್ರಜ್ಞರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆಯೇ ಇವರು ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಪೃಥ್ವಿರಾಜ್ ಅವರೇ.
ನಮಸ್ಕಾರ ಮೇಡಮ್.
ಡಾಕ್ಟರ್, ಈಗ ನಮ್ಮ ಮನೆಗಳಲ್ಲೇ ನಮ್ಮ ಅಪ್ಪ ಅಮ್ಮಂದಿರಾಗಿರ್ಲಿ ಅಥವಾ ಅಜ್ಜ ಅಜ್ಜಿಯಂದಿರಾಗಿರ್ಲಿ ಕಾಲಿನಲ್ಲಿ ರಕ್ತನಾಳಗಳು ಉಬ್ಬಿದ ಹಾಗಿದೆ ಅಥವಾ ಕಾಲಿನ ಸ್ನಾಯುಗಳಲ್ಲಿ ನೋವಿದೆ ಈ ತರ ಹೇಳಿರೋದನ್ನ ನಾವು ಕೇಳಿರ್ತೀವಿ. ಇತ್ತೀಚೆಗೆ ಈ ಸಾಮಾಜಿಕ ಮಾಧ್ಯಮಗಳಲ್ಲಿ ಅದರ ಚಿತ್ರದೊಟ್ಟಿಗೆ ಅದರ ಹೆಸರನ್ನು ಕೂಡ ಹಾಕಿರೋದನ್ನ ನೋಡಿ ಅದಕ್ಕೆ ವೆರಿಕೋಸ್ ವೇನ್ಸ್ ಅಂತಾರೆ ಅನ್ನೋದು ಕೂಡ ತಿಳಿದು ಬಂದಿದೆ ನಮ್ಗೆ. ಆದ್ರೆ ಈ ವೆರಿಕೋಸ್ ವೇನ್ ಅಥವಾ ಕೊಂಕಿದ ಸಿರಾ ಅಂದ್ರೆ ನಿಮ್ಮ ವೈದ್ಯಕೀಯ ಭಾಷೆಯಲ್ಲಿ ಏನು ಡಾಕ್ಟರ್? ಹಾಗೆ ಇದು ಯಾಕೆ ಉಂಟಾಗುತ್ತೆ?
ಒಳ್ಳೆ ಪ್ರಶ್ನೆ madam. So basically varicose veins ಅಂದ್ರೆ ನಮ್ಮ ದೇಹದಲ್ಲಿ ಎರಡು ರೀತಿಯ ರಕ್ತನಾಳಗಳಿರುತ್ತೆ. ಒಂದನ್ನು ಆರ್ಟ್ರಿ ಅಂತ ಕರಿತೇವೆ, ಇನ್ನೊಂದನ್ನು ವೆಯಿನ್ಸ್ ಅಂತ ಕರಿತೇವೆ.
ಹ್ಮ್
ಸೊ ಆರ್ಟ್ರಿ ಅನ್ನೋದೇನಿದೆ ಅದು ನಮ್ಮ ಹೃದಯದಿಂದ ರಕ್ತವನ್ನು ಬೇರೆ ಬೇರೆ ಅಂಗಗಳಿಗೆ ತೆಗೆದುಕೊಂಡು ಹೋಗುತ್ತೆ. ಅದೇ ವೆಯಿನ್ ಅಂತ ಏನ್ ಕರಿತೇವೆ ಅದು ನಮ್ಮ ಬೇರೆ ಬಾಡಿ ಪಾರ್ಟ್ಸ್ ಇಂದ ಅದು ವಾಪಸ್ ಮತ್ತೆ ರಕ್ತವನ್ನು ನಮ್ಮ ಹೃದಯದ ಕಡೆಗೆ ತೆಗೆದುಕೊಂಡು ಬರುತ್ತೆ. ಸೊ ಅದನ್ನ ಫಿಲ್ಟರ್ ಮಾಡಿ ಅದು ಬೇಸಿಕಲಿ ಈ ರೀತಿಲಿ ಕೆಲಸ ಮಾಡುತ್ತೆ. ಸೊ ಈ ವೆಯಿನ್ಸ್ ಅಲ್ಲಿ ಎರಡು ರೀತಿಯ ವೆಯಿನ್ಸ್ ಇರುತ್ತೆ. ಒಂದು ಸೂಪರ್ಫಿಷಿಯಲ್ ವೆಯಿನ್ಸ್ ಅಂತ ಕರಿತೇವೆ, ಇನ್ನೊಂದು ಡೀಪ್ ವೆಯಿನ್ಸ್ ಅಂತ ಕರಿತೇವೆ. ಈ ಸೂಪರ್ಫಿಷಿಯಲ್ ವೆಯಿನ್ಸ್ ಅನ್ನೋದು ಈ ಚರ್ಮ ಏನಿರುತ್ತೆ ಆ ಚರ್ಮದ ಕೆಳಗಡೆ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲೇ ಇರುತ್ತೆ. ಸೊ ಅದು ಈ ಸೂಪರ್ಫಿಷಿಯಲ್ ವೆಯಿನ್ಸ್ ಫರ್ದರ್ ಹೋಗಿ ಡೀಪ್ ವೆಯಿನ್ಸ್ಗೆ ಕಮ್ಯುನಿಕೇಟ್ ಆಗುತ್ತೆ. ಮೋಸ್ಟ್ ಕಾಮನ್ ಆಗಿ ವೆರಿಕೋಸ್ ವೆಯಿನ್ಸ್ ಅಂದ್ರೆ ಈ ಸೂಪರ್ಫಿಷಿಯಲ್ ವೆಯಿನ್ಸ್ ಅಂತ ಏನು ಹೇಳ್ತೇವೆ, ಪ್ರೆಷರ್ ಇನ್ಕ್ರೀಸ್ ಆಗಿ ಅದು ಉಬ್ಬುತ್ತೆ, ಅದು ಉಬ್ಬಿಬಿಟ್ಟು ಅದು ಕಾಣುತ್ತೆ. ಸೊ ಅದನ್ನು ನಾವು ವೆರಿಕೋಸ್ ವೆಯಿನ್ಸ್ ಅಂತ ಕರಿತೇವೆ.
ಇನ್ನು ಡಾಕ್ಟರ್ ಪೃಥ್ವಿರಾಜ್, ಈ ವೆರಿಕೋಸ್ ವೇನ್ಸ್ ಹೇಗೆ ಉಂಟಾಗುತ್ತೆ, ಹಾಗೆ ನಿಮ್ಮ ಕ್ಲಿನಿಕಲ್ ಪ್ರಾಕ್ಟೀಸ್ ಅನುಭವದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇದು ಜನರಲಿ ಅದು ಯಾವ ರೀತಿಯಲ್ಲಿ ಕಂಡು ಬರುತ್ತಿದೆ, ಇದರ ಬಗ್ಗೆ ಹೇಳಿ ಡಾಕ್ಟರ್.
ಹ್ಮ್ ವೆರಿಕೋಸ್ ವೆಯಿನ್ಸ್ ಅಂದ್ರೆ ಬೇಸಿಕಲಿ ಸೂಪರ್ಫಿಷಿಯಲ್ ವೆಯಿನ್ಸ್ ಅಲ್ಲಿ ಆ ಸೈಜ್ ಏನು ಇನ್ಕ್ರೀಸ್ ಆಗೋದು, ಅದಕ್ಕೆ ನಾವು ವೆರಿಕೋಸ್ ವೆಯಿನ್ಸ್ ಅಂತ ಕರಿತೇವೆ. ಸೊ ಇದು ಮೋಸ್ಟ್ ಕಾಮನ್ ಆಗಿ ಆಗೋದಕ್ಕೆ ರೀಸನ್ ಏನು ಅಂದ್ರೆ ಈ ಸೂಪರ್ಫಿಷಿಯಲ್ ವೆಯಿನ್ಸ್ ಅಲ್ಲಿ ನಾರ್ಮಲ್ ಆಗಿ ವ್ಯಾಲ್ವ್ಸ್ ಇರ್ತದೆ. ಆ ವ್ಯಾಲ್ವ್ಸ್ ಈ ಬ್ಲಡ್ ಫ್ಲೋ ಏನಿರುತ್ತೆ ನಮ್ಮ ಹೃದಯದ ಕಡೆಗೆ ಯೂಶಲಿ ಹೋಗುತ್ತೆ. ಸೂಪರ್ಫಿಷಿಯಲ್ ವೇನ್ಸ್ ಅಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ಹೋಗುತ್ತೆ. ಸೊ ಈ ವ್ಯಾಲ್ವ್ಸ್ ಕೆಲಸ ಏನು ಅಂದ್ರೆ ಈ ಬ್ಲಡ್ ಫ್ಲೋನ ರಿವರ್ಸ್ ಬರದೇ ಇರೋ ಥರದಲ್ಲಿ ಪ್ರಿವೆಂಟ್ ಮಾಡೋದು. ವೆರಿಕೋಸ್ ವೇನ್ಸ್ ಅಲ್ಲಿ ಮೇನ್ ಕಾಸ್ ಏನಾಗುತ್ತೆ ಅಂದ್ರೆ ಸೂಪರ್ಫಿಷಿಯಲ್ ಸಿಸ್ಟಮ್ ಅಲ್ಲಿ ಈ ಪ್ರೆಷರ್ ಜಾಸ್ತಿ ಆಗೋದು ಒಂದು ಕಾರಣ ಆಗುತ್ತೆ. Then ಈ ವ್ಯಾಲ್ವ್ಸ್ ಡಿಸ್ಫಂಕ್ಷನ್ ಅಂತ ಏನ್ ಹೇಳ್ತೇವೆ, ಆ ವ್ಯಾಲ್ವ್ಸ್ ಡಿಸ್ಫಂಕ್ಷನ್ ಇಂದ ಕೂಡ ಇನ್ನೊಂದು ಕಾರಣ ಆಗುತ್ತೆ. ಆವಾಗ ಏನಾಗುತ್ತೆ ಅಂತಂದ್ರೆ ನಾರ್ಮಲ್ ಆಗಿ ಸೂಪರ್ಫಿಷಿಯಲ್ ಟು ಡೀಪ್ ವೇನ್ಸಿಗೆ ಹೋಗೋ ಬ್ಲಡ್ ರಿಫ್ಲಕ್ಸ್ ಆಗಿ ಆ ಸೂಪರ್ಫಿಷಿಯಲ್ ವೇನ್ಸ್ ನಲ್ಲೇ ಉಳ್ಕೊಳ್ಳೋದು ಅಥವಾ ರಿವರ್ಸ್ ಆಗಿ ಬರೋದ್ರಿಂದ ಆ ವೇನ್ಸ್ ಸೈಜ್ ಅಲ್ಲಿ ಇನ್ಕ್ರೀಸ್ ಆಗುತ್ತೆ. ಇದು ಮೇನ್ ರೀಸನ್ ಆಗುತ್ತೆ ವೆರಿಕೋಸ್ ವೇನ್ ಉಂಟಾಗೋದಕ್ಕೆ. ಅಂಡ್ ಮೋಸ್ಟ್ ಕಾಮನ್ ಆಗಿ ಕಾಣೋದು ಇದು ಯಾವ ರೋಗಿಗಳಲ್ಲಿ ಅಂದರೆ ಯಾರು ಅಕ್ಯುಪೇಷನ್ ವೈಸ್ ಯಾರು ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡ್ತಾರೆ, ಗಂಟೆಗಟ್ಟಲೆ ನಿಂತು ಕೆಲಸ ಮಾಡೋರು ಇರ್ತಾರೆ. ಈಗ ಹೊಲದಲ್ಲಿ ಕೆಲಸ ಮಾಡೋರಾಗಲಿ ತುಂಬ ಕಾಮನ್ ಆಗಿ ನಿಂತು ಕೆಲಸ ಮಾಡೋರಲ್ಲಿ ಕಂಡು ಬರುತ್ತೆ. Basically pressure in the way superficial vein increase ಆಗಿ ಅದರಲ್ಲಿ ಕಂಡುಬರೋ ಲಕ್ಷಣಗಳು ಜಾಸ್ತಿ ಆಗಿರುತ್ತೆ ಅವರಲ್ಲಿ.
ಸರಿ, ಇನ್ನು ಡಾಕ್ಟರ್ ಪೃಥ್ವಿರಾಜ್, ಈ ವೆರಿಕೋಸ್ ವೇನ್ ಸಮಸ್ಯೆಯಲ್ಲಿ ಏನೆಲ್ಲ ರೋಗ ಲಕ್ಷಣಗಳನ್ನು ನಾವು ಕಾಣ್ಬೋದು?
ಸೊ ವೆರಿಕೋಸ್ ವೇನ್ಸಲ್ಲಿ ಬೇಸಿಕಲಿ ಮೋಸ್ಟ್ ಕಾಮನ್ ಸಿಂಪ್ಟಮ್ ಅಂದರೆ ಬಂದ್ಬಿಟ್ಟು ಕಾಲಲ್ಲಿ ನಮಗೆ ಗಡ್ಡೆ ಗಡ್ಡೆ ಥರ ರಕ್ತನಾಳ ಉಬ್ಬಿದೆ ಅಂತ ಬರ್ತಾರೆ ಪೇಷಂಟ್ಸು. ಅದಕ್ಕಿಂತ ಮುಂಚೆ ಸ್ಟೇಜಲ್ಲಿ ತುಂಬ ಜನರಲ್ಲಿ ಚಿಕ್ಕ ಚಿಕ್ಕ ನರ ಪ್ರಾಮಿನೆಂಟ್ ಆಗಿರೋದು ಕಾಣುತ್ತೆ. ಅದಷ್ಟು ಸ್ವೆಲ್ಲಿಂಗ್ ಇರುವುದಿಲ್ಲ, ಬಟ್ ಬ್ಲೂ ಕಲರಲ್ಲಿ ಚಿಕ್ಕ ಚಿಕ್ಕದಾಗಿ ನರಗಳು ಪ್ರಾಮಿನೆಂಟ್ ಆಗಿರೋದು ಕಾಣುತ್ತೆ. ಅದನ್ನು ನಾವು ಸ್ಪೈಡರ್ ವೇನ್ಸ್ ಅಂತ ಕರಿತೇವೆ. ಸೊ ಯೂಶಲಿ ಈ ಸ್ಟೇಜಲ್ಲಿ ತುಂಬ ಜನ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದಿಲ್ಲ, ಅದನ್ನ ಹಾಗೆ ಪರವಾಗಿಲ್ಲ ಅಂತ ಬಿಡ್ತಾರೆ. ಬಟ್ ಈಗ ಅಡ್ವಾನ್ಸ್ಡ್ ಪ್ಲೇಸಸ್ ಅಲ್ಲಿ ಕಾಸ್ಮೆಟಿಕ್ ರೀಸನ್ಸ್ಗೆ ಇದಕ್ಕೂ ಟ್ರೀಟ್ಮೆಂಟ್ ತಗೊಳಕ್ ಪೇಷಂಟ್ಸ್ ಬರ್ತಾರೆ. ಬಟ್ ನಮ್ಮ ಸೈಡ್ ಪೇಷಂಟ್ಸು ಅದಕ್ಕೆ ಅಷ್ಟು ಗಮನ ಕೊಡೋದಿಲ್ಲ. ಸೊ ಅದನ್ನ ಹಾಗೆ ಬಿಟ್ಟು ಆಮೇಲೆ ನಂತರ ಅದೇ ರೀತಿ ಅದು ಪ್ರೋಗ್ರೆಸ್ ಆಗಿ ಸ್ವೆಲ್ಲಿಂಗ್ ತರ ಆಗಿ ಬರುತ್ತೆ. ಅಂದ್ರೆ ಅದು ಗಡ್ಡೆ ಗಡ್ಡೆ ತರ ಈ ತರ ನರ ಉಬ್ಬಿದ ತರ ಅಪಿಯರೆನ್ಸ್ ಬರುತ್ತೆ. ಆವಾಗ ಕೆಲವು ಪೇಷಂಟ್ಸು ಬರ್ತಾರೆ ಈ ತರ ನರಗಳು ಉಬ್ಬಿದೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಕನ್ಸಲ್ಟ್ ಮಾಡೋಕ್ ಬರ್ತಾರೆ. ಇನ್ನು ಕೆಲವು ಪೇಷಂಟ್ಸು ಉಬ್ಬಿದ ನರಗಳ ಸ್ಟೇಜಲ್ಲಿ ಕೂಡ ಅವರು ಅದನ್ನ ಹಾಗೆ ಬಿಟ್ಟು ಆಮೇಲೆ ಅದು ಇನ್ನೂ ಪ್ರೋಗ್ರೆಸ್ ಆದ ನಂತರ ಅದು ಅಲ್ಸರ್ ಅಂತ ಫಾರ್ಮ್ ಆಗುತ್ತೆ ಲೆಗ್ ಅಲ್ಲಿ, ವೀನಸ್ ಅಲ್ಸರ್ಸ್ ಅಂತ ಕರಿತೇವೆ ನಾವು ಅದು. ಆ ವೀನಸ್ ಅಲ್ಸರ್ ಆದ್ಮೇಲೆ ಗಾಯ ಮಾಯ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಸರ್ತಿ ಗಾಯ ಮಾಯ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಬ್ಲೀಡಿಂಗ್ ಆಗೋಕೆ ಸ್ಟಾರ್ಟ್ ಆಗುತ್ತೆ ಆ ಗಾಯದಿಂದ. ಆ ಗಾಯದಿಂದ ಬ್ಲೀಡಿಂಗ್ ಆಗೋ ಸಮಸ್ಯೆಗೆ ಬಂದು ಕನ್ಸಲ್ಟ್ ಮಾಡ್ತಾರೆ. ಸೊ ಇದು ಡಿಫ್ರೆಂಟ್ ಸ್ಟೇಜಸ್ ಅಲ್ಲಿ ಪೇಷಂಟ್ಸ್ ನಮ್ಮ ಹತ್ರ ಕನ್ಸಲ್ಟ್ ಮಾಡ್ತಾರೆ. ಹೇಳ್ದಂಗೆ ಒಂದು ಸ್ಪೈಡರ್ ವೇನ್ಸ್ ಅದು ಅರ್ಲಿ ಸ್ಟೇಜ್, ನಂತರ ನರಗಳು ಉಬ್ಬಿದ ರೀತಿಯಲ್ಲಿ ಬಂದು ಕನ್ಸಲ್ಟ್ ಮಾಡೋದು. ಅಂಡ್ ಅಡ್ವಾನ್ಸ್ಡ್ ಇದಂದ್ರೆ ಗಾಯ ಆದ ನಂತರ ವೀನಸ್ ಅಲ್ಸರ್ಸ್ ಅಂತ ಏನು ಹೇಳ್ತೇವೆ, ಆ ವೀನಸ್ ಅಲ್ಸರ್ಸ್ ಆದ ನಂತರ ಬಂದು ನಮ್ಮನ್ನ ಕನ್ಸಲ್ಟ್ ಮಾಡ್ತಾರೆ.
ಡಾಕ್ಟರ್, ಈ ಅರ್ಲಿ ಸ್ಟೇಜಲ್ಲಿ ಸ್ಪೈಡರ್ ವೇನ್ ಫಾರ್ಮೇಷನ್ ಕಾಣುತ್ತೆ ಅಂತ ನೀವು ಹೇಳ್ತಿದ್ರಿ, ಅದಕ್ಕೆ ನೀವು ಯಾವ ಥರ ಟ್ರೀಟ್ಮೆಂಟ್ ಕೊಡ್ತೀರಾ?
ಸೊ ಬೇಸಿಕಲಿ ಸ್ಪೈಡರ್ ವೇನ್ಸ್ ಅಂದರೆ ಇದು most earliest stage of varicose vein. ಅದರಲ್ಲಿ ಬೇಸಿಕಲಿ ಬ್ಲೂವಿಶ್ ಥರ ವೇನ್ಸ್ ಸ್ವಲ್ಪ ಪ್ರಾಮಿನೆಂಟ್ ಆಗಿ ಕಾಣುತ್ತೆ.
ಅದರಲ್ಲಿ ಟ್ರೀಟ್ಮೆಂಟ್ ಸ್ಕ್ಲೀರೋಸೆಂಟ್ ಇಂಜೆಕ್ಷನ್ ಅಂತ ಮಾಡ್ತೇವೆ. ಸೊ ಅದರಲ್ಲಿ ಮಿನಿಮಲ್ ಅಮೌಂಟಲ್ಲಿ ಡೈರೆಕ್ಟ್ ವೇನನ್ನು ಆಕ್ಸೆಸ್ ಮಾಡಿಕೊಂಡು ಈ ಸ್ಕ್ಲೀರೋಸೆಂಟ್ ಇಂಜೆಕ್ಷನ್ ಮಾಡಿದ್ರೆ ಅದು ಇಮಿಡಿಯೇಟ್ ಆಗಿ ಡಿಸಪಿಯರೆನ್ಸ್ ಆಗುತ್ತೆ. ಸೊ ಅದು you can ಅದು ಈವನ್ ಪೇಷಂಟ್ ಕೂಡ ಅಪ್ರಿಷಿಯೇಟ್ ಮಾಡ್ಬೋದು. ಆನ್ ಟೇಬಲ್ ಅವ್ರು ನೋಡ್ತಾನೆ ಇರ್ಬೋದು, ಅದಕ್ಕೇನು ಅನಸ್ತಿಷ ಕೊಡೋದಿಲ್ಲ, ನಾವು ಡೈರೆಕ್ಟ್ ಇಂಜೆಕ್ಷನ್ ಥರ ಕೊಡ್ತೇವೆ. ಸೊ ಸ್ಕ್ಲಿರೋಸೆಂಟ್ನ ಇಂಜೆಕ್ಟ್ ಮಾಡಿದಾಗ ಆ ಬ್ಲೂಯಿಶ್ ಡಿಸ್ಕಲರೇಷನ್ ಏನಿರುತ್ತೆ ವೇನ್ದು ಅದು ಇಮಿಡಿಯೇಟ್ಲಿ ಡಿಸಪಿಯರ್ ಆಗುತ್ತೆ. ಈ ರೀತಿಲಿ ಸ್ಕ್ಲಿರೋಥೆರಪಿ ಅಂತ ಏನು ಹೇಳ್ತೇವೆ, ಈ ಟ್ರೀಟ್ಮೆಂಟು ನಾವು ಸ್ಪೈಡರ್ ವೇನ್ಸ್ಗೆ ಮಾಡ್ಬೋದು.
ಆಯಿತು ಡಾಕ್ಟರ್, ಈ ವೆರಿಕೋಸ್ ವೇನ್ ಸಮಸ್ಯೆಗೆ ಯಾವೆಲ್ಲ ವಿವಿಧ ಚಿಕಿತ್ಸಾ ಆಯ್ಕೆಗಳು ಲಭ್ಯವಿದೆ, ಇದ್ರ ಬಗ್ಗೆ ಹೇಳಿ.
ಸೊ ವೆರಿಕೋಸ್ ವೇನ್ಸ್ಗೆ ಬೇರೆ ಬೇರೆ ರೀತಿಯ ಚಿಕಿತ್ಸೆಗಳು ಲಭ್ಯವಿದೆ. ಮುಂಚಿನ ಕಾಲದಲ್ಲಿ ಒಂದೇ ಒಂದು ಮಾರ್ಗ ಇದ್ದಿದ್ದಂದ್ರೆ ಸರ್ಜರಿ ಮಾಡ್ತಾ ಇದ್ರು. ಆವಾಗ ಆ ವೆರಿಕೋಸ್ ವೇನ್ ಸರ್ಜರಿಗೆ ನಾವು ವೇನ್ ಸ್ಟ್ರಿಪ್ಪಿಂಗ್ ಅಂತ ಏನು ಕರಿತಾ ಇದ್ವಿ, ಅದನ್ನ ಬೇಸಿಕಲಿ ಕಟ್ ಮಾಡಿಬಿಟ್ಟು ಆ ವೇನ್ನ ಫುಲ್ ಕಂಪ್ಲೀಟ್ ಆಗಿ ಲೆಗ್ಗಿಂದ ಸ್ಟ್ರಿಪ್ ಮಾಡಿ ತೆಗಿತಾ ಇದ್ದು. ಅದು ಈಗ ಆ ಟ್ರೀಟ್ಮೆಂಟ್ ತುಂಬ ಕಡಿಮೆ ಆಗಿದೆ. ಈಗ ಬೇರೆ ಬೇರೆ ರೀತಿ ಟ್ರೀಟ್ಮೆಂಟ್ ಲೈಕ್ ಇಂಟರ್ವೆನ್ಷನ್ ರೇಡಿಯಾಲಜಿ ನಮ್ಮಲ್ಲಿ ಏನು ಟ್ರೀಟ್ಮೆಂಟ್ ಅಂದರೆ ಎಂಡೋವೀನಸ್ ಥೆರಪೀಸ್ ಅಂತ ಬಂದಿದೆ. ಸೊ ಎಂಡೋವೀನಸ್ ಥೆರಪೀಸಲ್ಲಿ ಬೇಸಿಕಲಿ ಥರ್ಮಲ್ ಟ್ರೀಟ್ಮೆಂಟ್ಸ್ ಇದೆ, ಮತ್ತು ಗ್ಲೂ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಅದು ಇದೆ. ಥರ್ಮಲ್ ಟ್ರೀಟ್ಮೆಂಟಲ್ಲಿ ಲೇಸರ್ ಟ್ರೀಟ್ಮೆಂಟು, ನಂತರ radio frequency ablation R F A treatment ಅಂತ ಹೇಳ್ತೇವೆ, ಆಮೇಲೆ ಮೈಕ್ರೋವೇವ್ ಅಬ್ಲೇಷನ್ಸ್ ಅಂತ ಹೇಳ್ತೇವೆ. ಇದೆಲ್ಲ ಬೇಸಿಕಲಿ ಹೀಟ್ ಪ್ರೊಡ್ಯೂಸ್ ಮಾಡಿ ಅದು ವೇನ್ನ ಬರ್ನ್ ಮಾಡೋ ಕೆಲಸ ಮಾಡುತ್ತೆ. ಇನ್ನು ಗ್ಲೂ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತೇವೆ, ಬೇಸಿಕಲಿ ಅಡೆಸಿವ್ ಗ್ಲೂವನ್ನು ಅದನ್ನು ಇಂಜೆಕ್ಟ್ ಮಾಡಿಬಿಟ್ಟು ಅದು ಆ ಗ್ಲೂವಿಂದ ಅದನ್ನು ಬೇಸಿಕಲಿ ವೇನ್ನ ಕ್ಲೋಸ್ ಮಾಡೋ ಕೆಲಸ ಮಾಡುತ್ತೆ ಅಡೆಸಿವ್ ಗ್ಲೂ. ಸೊ ಈ ರೀತಿಲಿ ಬೇರೆ ಬೇರೆ ರೀತಿ ಟ್ರೀಟ್ಮೆಂಟ್ಸ್ ಈಗ ವೆರಿಕೋಸ್ ವೇನ್ಸಲ್ಲಿ ಇದೆ. ಇದರ ಜೊತೆಗೆ ಕಂಪ್ರೆಷನ್ ಸ್ಟಾಕಿಂಗ್ಸ್ ಅಂತ ಏನು ಹೇಳ್ತೇವೆ, ಅದು ಸಾಕ್ಸ್ ಬೇಸಿಕಲಿ ಅದು ರಕ್ತನಾಳ ಉಬ್ಬದೇ ಇರೋ ಥರ ಪ್ರಿವೆಂಟ್ ಮಾಡೋದಕ್ಕೆ ಇದನ್ನ ಅರ್ಲಿಯರ್ ಸ್ಟೇಜಸ್ ಅಲ್ಲಿ ಜಸ್ಟ್ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಆಗಿ ಯೂಸ್ ಮಾಡ್ತೇವೆ. ಮತ್ತೆ ಸರ್ಜರಿ ನಂತರ ಕೂಡ ಒಂದು ಫ್ಯೂ ಮಂತ್ಸ್ವರೆಗೂ ನಾವು ಅದನ್ನ ಪ್ರಿಸ್ಕ್ರೈಬ್ ಮಾಡ್ತೇವೆ.
ಸರಿ ಡಾಕ್ಟರ್ ಪೃಥ್ವಿರಾಜ್, ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂದ್ರೆ, ನೀವು ಹೇಳ್ದಾಗೆ ಈ ವೆರಿಕೋಸ್ ವೇನ್ಸ್ ಚಿಕಿತ್ಸೆಯಲ್ಲಿ ನಿಮ್ಮ ಈ ಇಂಟರ್ವೆನ್ಷನಲ್ ರೇಡಿಯಾಲಜಿಯ ಸಹಾಯ ಅಥವಾ ಅದರ ಪಾತ್ರ ಏನಿದೆ, ಇದ್ರ ಬಗ್ಗೆ ಹೇಳಿ.
ಸೊ ಇಂಟರ್ವೆನ್ಷನ್ ರೇಡಿಯಾಲಜಿ ಈಗಿನ ಕಾಲದಲ್ಲಿ ತುಂಬಾ ಅಡ್ವಾನ್ಸ್ಡ್ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡುತ್ತೆ. ಸೊ ಬೇಸಿಕಲಿ ಇಂಟರ್ವೆನ್ಷನ್ ರೇಡಿಯಾಲಜಿ ಅಂದ್ರೆ ನಾವು ಈ ವಿಕಿರಣ ಶಾಸ್ತ್ರ ಏನು ಹೇಳ್ತೇವೆ, ಆ ವಿಕಿರಣ ಶಾಸ್ತ್ರದಿಂದ ನಾವು ಮಿನಿಮಲ್ ಆಗಿ ಪೇಷಂಟ್ಗೆ ಮಿನಿಮಲ್ ಇನ್ವೇಸಿವ್ ಸರ್ಜರೀಸ್ ಮಾಡೋದು. ಬೇಸಿಕಲಿ ನಾವು ಮಾಡೋ ಟ್ರೀಟ್ಮೆಂಟ್ ಏನಿದೆ ಬೇಸಿಕಲಿ ಈ ಥರ್ಮಲ್ ಎಂಡೋವೀನಸ್ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತೇವೆ, ಅದನ್ನ ನಾವು ಈ ಅಲ್ಟ್ರಾಸೌಂಡು ಮತ್ತೆ ಫ್ಲೋರೋಸ್ಕೋಪಿ ಇದರ ಸಹಾಯ ಪಡ್ಕೊಂಡು ಅಕ್ಯುರೇಟ್ ಆಗಿ ಅದನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೇವೆ. ಬೇಸಿಕಲಿ ಯಾವಾಗ ರಕ್ತನಾಳ ದಪ್ಪ ಆಗಿರುತ್ತೆ, ಯಾವ್ದು ಪೇಷಂಟ್ಸ್ ಬರ್ತಾರೆ ಅವರಿಗೆ ನಾವು ಅಲ್ಟ್ರಾಸೌಂಡ್ ಗೈಡೆನ್ಸ್ ಅಲ್ಲಿ ಒಂದು ಚಿಕ್ಕ ಹೋಲನ್ನು ಮಾಡಿ ಕಾಲಲ್ಲಿ, ಆ ಹೋಲ್ನಿಂದ ನಮ್ಮ ಲೇಸರ್ ಆದ್ರೆ ಲೇಸರ್ದು ಫೈಬರ್ ಇರುತ್ತೆ, ಆ ಲೇಸರ್ ಫೈಬರ್ ಅನ್ನ ಆ ವೇನ್ ಒಳಗಡೆ ಕಳಿಸ್ತೇವೆ. ಆಲ್ಮೋಸ್ಟ್ ನಮ್ಮ ತೊಡೆಯವರೆಗೂ ಕಳಿಸ್ಬಿಟ್ಟು ಅದ್ ನಂತರ ನಾವು ಅಲ್ಟ್ರಾಸೌಂಡ್ ಅಲ್ಲಿ ಕನ್ಫರ್ಮ್ ಮಾಡಿಕೊಂಡು ಅದನ್ನ then ಆ ವೇನ್ನ ನಾವು ಥರ್ಮಲ್ ಅಬ್ಲೇಷನ್ ಮಾಡ್ತೇವೆ. ಸೊ ಬೇಸಿಕಲಿ ಆ ವೇನ್ನ ಒಳಗಡೆಯಿಂದ ನಾವು ಬರ್ನ್ ಮಾಡ್ತೇವೆ. ಅದಾದ ನಂತರ ಆ ವೇನ್ ಏನಿದೆ ಅದು ಕೊಲ್ಯಾಪ್ಸ್ ಆಗಿ ಅದರ ಸೈಜ್ ಕಡಿಮೆ ಆಗುತ್ತೆ. ಸೊ ಇದು ಸರ್ಜರಿಗಿಂತ ಯಾವ ರೀತಿಲಿ ಹೆಲ್ಪ್ ಆಗುತ್ತೆ ಅಂದರೆ, ಸರ್ಜರಿ ಅನ್ನೋದು ಬೇಸಿಕಲಿ ತುಂಬ ಇನ್ವೇಸಿವ್ ಆಗುತ್ತೆ. ಅಂದರೆ ಅದನ್ನು ಆ ಪಾರ್ಟನ್ನು ಕತ್ತರಿಸ್ಬಿಟ್ಟು ನಾವು ಆ ವೇನ್ನ ತೆಗೆಯೋ ಬದಲು ಈ ಚಿಕ್ಕ ಹೋಲ್ ಮಾಡಿ ನಾವೇನು ಇದನ್ನ ಟ್ರೀಟ್ಮೆಂಟ್ ಮಾಡ್ತೇವೆ, ಇದರಿಂದ ರಿಕವರಿ ಅನ್ನೋದೇನಿದೆ ಅದು ತುಂಬ ಫಾಸ್ಟ್ ಆಗುತ್ತೆ. ಸೊ ಪೇಷಂಟ್ಸ್ ನಮಗೆ ಒನ್ ಡೇ ಮ್ಯಾಕ್ಸಿಮಮ್ ಅಂದರೆ ಒಂದು ಒಂದೇ ದಿನದಲ್ಲಿ ನಾವು ಪೇಷಂಟ್ನ ಡಿಸ್ಚಾರ್ಜ್ ಮಾಡ್ಬೋದು. ಅಂದರೆ ನಮ್ಮ ಕೆಲವೊಂದು ಸಾರ್ತಿ ಪೇಷಂಟ್ಸ್ ಸೇಮ್ ಡೇ ಕೂಡ ಹೋಗ್ಬೇಕು ಹೋಗ್ಲಿಕ್ಕೆ ಇಚ್ಛಿಸಿದ್ರೆ ನಾವು ಇದನ್ನ ಡೇ ಕೇರ್ ಪ್ರೊಸೀಜರ್ಸ್ ಅಂತ ಏನು ಕರಿತೇವೆ, ಡೇ ಕೇರ್ ಪ್ರೊಸೀಜರ್ ಥರನೂ ಮಾಡ್ಬೋದು. ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಅಡ್ಮಿಷನ್ ಮಾಡಿ ಸೇಮ್ ಟೈಮಲ್ಲಿ ಪ್ರೊಸೀಜರ್ ಮಾಡಿ ಈವ್ನಿಂಗ್ ಅನ್ನೋಷ್ಟೊತ್ತಿಗೆ ಮನೆಗೆ ಕಳಿಸ್ಬೋದು. ಆ ರೀತಿಲಿ this is intervention radiology ಅನ್ನೋದು ತುಂಬ ಮಹತ್ವ ವಹಿಸುತ್ತೆ ರಿಕವರಿಲಿ ಮತ್ತು ಮಿನಿಮಲ್ ಇನ್ವೇಸಿವ್ ಸರ್ಜರಿ ಕೊಡೋದ್ರಲ್ಲಿ.
ಇಂಟರ್ವೆನ್ಷನಲ್ ವಿಕಿರಣ ಶಾಸ್ತ್ರವನ್ನ ಈ ವೆರಿಕೋಸ್ ವೇನ್ ಸಮಸ್ಯೆಯ ಚಿಕಿತ್ಸೆಯಲ್ಲಿ ಬಳಸೋದ್ರಿಂದ ಅದು ಕನಿಷ್ಠ ಆಕ್ರಮಣಕಾರಿ ವಿಧಾನವಾಗಿರುತ್ತೆ ಅಂತ ನೀವು ಹೇಳಿದ್ರಿ ಡಾಕ್ಟರ್. ಹಾಗಿದಲ್ಲಿ ಈ ಕಾರ್ಯವಿಧಾನಗಳಿಗೆ ಸಂಬಂಧಿಸಿದ ಯಾವುದೇ ತೊಡಕುಗಳು ಅಥವಾ ಕಾಂಪ್ಲಿಕೇಶನ್ ಉಂಟಾಗಲ್ವಾ ಈ ವೆರಿಕೋಸ್ ವೇನ್ಸ್ ಚಿಕಿತ್ಸೆಯಲ್ಲಿ? ಇದ್ರ ಬಗ್ಗೆ ಹೇಳಿ ಡಾಕ್ಟರ್.
ಕಾಂಪ್ಲಿಕೇಶನ್ ವಿಷಯಕ್ಕೆ ಬಂದರೆ ಟ್ರೀಟ್ಮೆಂಟ್ ವೈಸ್ ಮಿನಿಮಲಿ ಇನ್ವೇಸಿವ್ ಇರೋದ್ ಕಾರಣಕ್ಕೆ ಬೇರೆ ಟ್ರೀಟ್ಮೆಂಟ್ ಅಂದರೆ ಸರ್ಜರಿಗೆ ಕಂಪೇರ್ ಮಾಡಿದರೆ ಇದರಲ್ಲಿ ಕಾಂಪ್ಲಿಕೇಶನ್ಸ್ ತುಂಬ ಕಡಿಮೆ ಇರುತ್ತೆ. ಬಟ್ ಆದ್ರೂ ಕೆಲವು ಕಾಂಪ್ಲಿಕೇಶನ್ ಅಂದರೆ ಮಿನಿಮಲ್ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸ್ ಇರುತ್ತೆ. ಒಂದು ಏನಂದರೆ ನಾವು ಲೇಸರಿಂದ ಬರ್ನ್ ಮಾಡ್ತಾ ಇರೋದ್ರಿಂದ ವೇನ್ಸು, ಸೊ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಅಕ್ಕಪಕ್ಕದಲ್ಲಿ ಚಿಕ್ಕ ನರಗಳಿದ್ದರೆ ಆ ನರಕ್ಕೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಅದು ಅದನ್ನು ನಾವು ಮಿನಿಮೈಸ್ ಮಾಡೋದಕ್ಕೆ ಅನಸ್ತೀಶಿಯಾದ ಫ್ಲೂಯಿಡ್ ಏನಿರುತ್ತೆ, ಟುಮಿಸೆಂಟ್ ಅನಸ್ತೀಶಿಯಾ ಅಂತ ಹೇಳ್ತೇವೆ, ಅದನ್ನು ಆಲ್ ಅರೌಂಡ್ ವೇನ್ ಕೊಡ್ತೇವೆ. ಸೊ that ಆ ಹೀಟು ವೇನ್ನ ಬಿಟ್ಟು ಬೇರೆ ಕಡೆ ಎಲ್ಲೂ ಪ್ರೊಪಗೇಟ್ ಆಗದೆ ಇರೋ ಥರ, ಮತ್ತು ಆ ವೇನ್ ಕೊಲ್ಯಾಪ್ಸ್ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ ಅದು. ಸೊ ಈ ಕಾಂಪ್ಲಿಕೇಶನ್ ಕಡಿಮೆ ಆಗೋದ್ರಲ್ಲಿ ಅದು ತುಂಬ ಸಹಾಯ ಮಾಡುತ್ತೆ. ಬಟ್ ರೇರ್ ಆಗಿ ಯಾರಿಗಾದ್ರೂ ಆ ಥರ ನರ್ವ್ ಇಂಜುರಿ ಆದರೆ ಕೂಡ ಅದು ಬೇಸಿಕಲಿ ಸ್ವಲ್ಪ ಈ ನಮ್ನೆಸ್ ಅಂತ ಏನು ಕರಿತೇವೆ, ನಮ್ನೆಸ್ ಥರ ಸಿಂಪ್ಟಮ್ಸ್ ಕೊಡೋ ಚಾನ್ಸಸ್ ಇರ್ತದೆ. ಅದು ಬಿಟ್ಟರೆ ಕೆಲವರಿಗೆ ಸ್ಕಿನ್ಗೆ ಹತ್ತಿರ ಇದ್ದಾಗ ಕೆಲವರಿಗೆ ಸ್ಕಿನ್ನಲ್ಲಿ ಸ್ವಲ್ಪ ಹೀಟ್ ಟ್ರಾನ್ಸ್ಫರ್ ಆಗಿ ಡಿಸ್ಕಲರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇದು ಈ ಕಾಂಪ್ಲಿಕೇಶನ್ಸ್ಗೆಲ್ಲ ಯೂಶಲಿ ನಾವು ಇದನ್ನ ಪ್ರಿವೆಂಟ್ ಮಾಡೋದಕ್ಕೆ ಅಪ್ರೋಪ್ರಿಯೇಟ್ ಮೆಷರ್ಸ್ ತಗೊಂಡು ಮಾಡ್ತೇವೆ. ಸೊ ಹಾಗಾಗಿ ಈ ಚಿಕ್ಕ ಪುಟ್ಟ ಕಾಂಪ್ಲಿಕೇಶನ್ಸ್ ಬಿಟ್ಟರೆ ಮೇಜರ್ ಆ ಥರ ಏನು ತೊಂದರೆ ಇರೋದಿಲ್ಲ. ಪೇಷಂಟ್ ಡೇ ಕೇರ್ ಬೇಸಿಸಲ್ಲಿ ಟ್ರೀಟ್ಮೆಂಟ್ ತಗೊಂಡು ಸೇಮ್ ಡೇ ಮನೆಗೆ ಹೋಗ್ಬೋದು.
ಡಾಕ್ಟರ್ ಪೃಥ್ವಿರಾಜ್ ಎಸ್ ಕೆ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ವೆರಿಕೋಸ್ ವೇನ್ಸ್ ಮತ್ತು ಅದರ ಚಿಕಿತ್ಸೆಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಉಬ್ಬಿರುವ ರಕ್ತನಾಳಗಳು ವೆರಿಕೋಸ್ ವೇನ್ಸ್ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಪೃಥ್ವಿರಾಜ್ ಎಸ್ಆರ್ ಇವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.